ದಾವಣಗೆರೆಯ ಗ್ಲಾಸ್ ಹೌಸ್ನಲ್ಲಿ ಜಿಲ್ಲಾಡಳಿತ ಹಾಗೂ ತೋಟಗಾರಿಕೆ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿರುವ ಫಲಪುಷ್ಪ ಪ್ರದರ್ಶನ ಜನಮನ ಸೆಳೆದಿದೆ. ಜನವರಿ 1ರವರೆಗೆ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದ್ದು, ಹೂವಿನಿಂದ ನಿರ್ಮಿತವಾದ ವಿಶಿಷ್ಟ ಕಲಾಕೃತಿಗಳನ್ನು ಕಂಡು ಕಣ್ಣು ತುಂಬಿಕೊಳ್ಳುತ್ತಿದ್ದಾರೆ. ಸೇವಂತಿಗೆ, ಗುಲಾಬಿ ಸೇರಿದಂತೆ ವಿವಿಧ ಬಣ್ಣದ ಹೂವುಗಳಿಂದ ಆಕರ್ಷಕವಾಗಿ ನಿರ್ಮಿಸಲಾಗಿರುವ ಸಂಸತ್ ಭವನದ ಕಲಾಕೃತಿಯು ನೋಡುಗರನ್ನು ಬೆರಗುಗೊಳಿಸಿದೆ. ಕಲ್ಲಂಗಡಿ ಹಣ್ಣು ಸೇರಿದಂತೆ ವಿವಿಧ ಹಣ್ಣುಗಳಿಂದ ಡಾ.ಬಿ.ಆರ್ ಅಂಬೇಡ್ಕರ್, ಗಾಂಧೀಜಿ ಸೇರಿದಂತೆ ವಿವಿಧ ಮಹನೀಯರ ಮೂರ್ತಿಗಳನ್ನು ರೂಪಿಸಿರುವುದು ಹಾಗೂ ಸಿರಿಧಾನ್ಯಗಳಿಂದ ವಿಶಿಷ್ಟ ರಂಗೋಲಿಯನ್ನು ರಚಿಸಿರುವುದು ಎಲ್ಲರ ಗಮನ ಸೆಳೆದಿದೆ. ದೂರದರ್ಶನದೊಂದಿಗೆ ವೀಕ್ಷಕರಾದ ನಂದಿನಿ, ಹೂವಿನಿಂದ ಮೂಡಿರುವ ಸಂಸತ್ ಭವನ ಮನಮೋಹಕವಾಗಿದೆ. ಕ್ರಿಯಾತ್ಮಕವಾಗಿ ಮತ್ತು ಆಕರ್ಷಕವಾಗಿ ಹೂವು ಮತ್ತು ಹಣ್ಣುಗಳಿಂದ ತಯಾರಿಸಿರುವ ಎಲ್ಲ ಕಲಾಕೃತಿಗಳನ್ನು ವೀಕ್ಷಿಸಿ ಸಂತಸವಾಯಿತು ಎಂದರು.
ಇಲ್ಲಿ ಬರುತ್ತಾ ಹೆಸರುಗಳಿಗೆ ಸಿರಿಧಾನ್ಯಗಳ ಬಗ್ಗೆ ಬಹಳ ಚೆನ್ನಾಗಿ ಹಾಕಿದ್ದಾರೆ. ಆಮೇಲೆ ಮುಂದಕ್ಕೆ ಬಂದ್ರೆ ಇಲ್ಲಿ ಪಾರ್ಲಿಮೆಂಟ್ ನಲ್ಲಿ ಬರೇ ಹೂವಿನಲ್ಲಿ ಡೆಕೋರೇಷನ್ ಮಾಡಿ ತುಂಬಾ ಚೆನ್ನಾಗಾಗಿದೆ. ಆಮೇಲೆ ಹಣ್ಣುಗಳು, ಬುದ್ಧನ ಸ್ಟ್ಯಾಚು, ಆಮೇಲೆ ಅಂಬೇಡ್ಕರ್ ಜೀವನ ಚರಿತ್ರೆ ಬಗ್ಗೆ ಪ್ರತಿಯೊಂದನ್ನು ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ನೋಡೋಕೆ ತುಂಬಾ ಚೆನ್ನಾಗಿದೆ.
ಟಿವಿ ಆ್ಯಡ್ ನೋಡಿದೆ, ಪ್ಲಸ್ ಪೇಪರ್ ಅಡ್ವರ್ಟೈಸ್ಮೆಂಟ್ ನೋಡಿದೆ.
ಮತ್ತೋರ್ವ ವೀಕ್ಷಕರಾದ ಡಾ ಪಾಟೀಲ್, ಹೂವು ಮತ್ತು ಹಣ್ಣುಗಳಿಂದ ವಿಶಿಷ್ಟವಾಗಿ ಕಲಾಕೃತಿಗಳನ್ನು ತಯಾರಿಸಿ ಪ್ರದರ್ಶಿಸಲಾಗಿದೆ.
ನೋಡಲಿಕ್ಕೆ ಬಹಳ ಅಲ್ಲಿ ಇದರಲ್ಲಿ ಫಲಪುಷ್ಪದಲ್ಲೇ ಎಲ್ಲ ಪಾರ್ಲಿಮೆಂಟ್ ಮಾಡಿದ್ದಾರೆ.
ಹಣ್ಣುಗಳಲ್ಲಿ ಕೆತ್ತಲಾಗಿರುವ ಮಹನೀಯರ ಭಾವಚಿತ್ರಗಳು ವಿಶಿಷ್ಟವಾಗಿದೆ ಎಂದರು.
ಬಸವ, ಬುದ್ಧ, ಸುಮಾರು ಅಂಬೇಡ್ಕರ್ ಇದೆಲ್ಲ ಸಹಿತ ಹೂವಿನಲ್ಲಿ ಅಲಂಕಾರ ಮಾಡಿದ್ದಾರೆ. ನೋಡ್ಲಿಕ್ಕೆ ತುಂಬಾ ಆಕರ್ಷಕವಾಗಿದೆ.
ಅರಸೆಯನ್ನು ಕೂಡ ಇನ್ಕ್ಲೂಡ್ ಮಾಡಿದ್ವಿ. ಇದಕ್ಕೆ ಮಂಡ್ಯದಿಂದ ರೈತರು ಬಂದು ವಿವಿಧ ರೀತಿಯ ಫಲಗಳನ್ನು ಕೂಡ ಪ್ರದರ್ಶನ ಮಾಡಿದ್ದಾರೆ ಮತ್ತು ಮಾರಾಟನೂ ಕೂಡ ವ್ಯವಸ್ಥೆ ಇದೆ.
ತೋಟಗಾರಿಕಾ ಇಲಾಖೆಯ ಉಪಮಹಾನಿರ್ದೇಶಕ ರಾಘವೇಂದ್ರ ಪ್ರಸಾದ್, ಫಲಪುಷ್ಪ ಪ್ರದರ್ಶನ ಜನವರಿ 1ರ ತನಕ ನಡೆಯಲಿದೆ.
ಗಾಜಿನ ಮನೆಯಲ್ಲಿ ಕೂಡ ಈ ವರ್ಷ ಫಲಪುಷ್ಪ ಪ್ರದರ್ಶನ ಹಮ್ಮಿಕೊಂಡಿದ್ವಿ.
15 ಲಕ್ಷ ಸೇವಂತಿಗೆ, ಗುಲಾಬಿ ಹೂವುಗಳು ಸೇರಿದಂತೆ ವಿವಿಧ ಹೂವುಗಳಿಂದ ಹಳೆಯ ಸಂಸತ್ ಭವನವನ್ನು ನಿರ್ಮಿಸಲಾಗಿದ್ದು, ಪ್ರದರ್ಶನದ ಆಕರ್ಷಕ ಕೇಂದ್ರವಾಗಿದೆ.
ಈ ವರ್ಷದ ಮೇನ್ ಥೀಮ್ ಬಂದು ಬುದ್ಧ, ಬಸವ, ಅಂಬೇಡ್ಕರ್ ಈ ಸಮಾನತೆ ಸಾರೋದಕ್ಕೆ ಸಂಸದ್ನ ಈ ಹಳೆಯ ಸಂಸತ್
ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶಯದಂತೆ ಸಮಾನತೆಯ ಥೀಮ್ನಲ್ಲಿ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಅಲಂಕಾರ ಮಾಡಿದ್ವಿ. ಅದೇ ರೀತಿ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಬಿಂಬಿಸೋಕೆ ಸ್ತಬ್ಧ ಚಿತ್ರಗಳು, ಅವ್ರು ಏನೇನೆಲ್ಲ ಸಾಧನೆ ಮಾಡಿದರೆ ಅವನ್ನೆಲ್ಲ ಭಿತ್ತಿ ಚಿತ್ರಗಳನ್ನು ಕೂಡ ಅಲಂಕಾರ ಮಾಡಿದ್ದೀವಿ. ಅದೇ ರೀತಿ ಬಸವಣ್ಣನ ಮಂಟಪ ಮಾಡಿ ಪೇಂಟಿಂಗ್ಸ್, ವಿವಿಧ ಕಲಾಕೃತಿಗಳನ್ನು ಕೂಡ ಮಾಡಿದ್ದೀವಿ. ಬುದ್ಧನನ್ನು ಕೂಡ ಅಲಂಕಾರಿಕ ಪುಷ್ಪಗಳಿಂದ ಅವರಿಗೆ ಅಲಂಕಾರ ಮಾಡಿ ಇಟ್ಟಿದ್ದೀವಿ.